ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಸ್ನೇಹಿತರೆ, ಏನಿಲ್ಲ, ಇವತ್ತು ಒಂದು ಸಣ್ಣದೊಂದು ಅಪ್ಡೇಟ್ ಕೊಡೋಣ ಅಂತ ಅಂದ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ನಿನ್ನೆ ರಾತ್ರಿ ಸಿಕ್ಕಾಬಟ್ಟೆ ಜೋರು ಜೋರು ಮಳೆ, ಸಿ ಮಿಂಚು ಗುಡುಗು ಸಹಿತ. ಇಲ್ಲಿ ನೋಡ್ಬೋದು, ನಾವು ಎಷ್ಟೇ ಗೊಬ್ಬರ ಹಾಕಲಿ, ಎಷ್ಟೇ ಆರೈಕೆ ಮಾಡಲಿ, ಆದ್ರೂ ಒಂದು ಏನಾದರೂ ಮಳೆ ಅನ್ನೋದು ಏನಾದರೂ ಬಿದ್ದರೆ ಗಿಡದ ಕಳೆನೇ ಎಷ್ಟು ಚೇಂಜ್ ಆಗುತ್ತೆ ಅಂತ ನೋಡ್ಬೋದು. ಫುಲ್ಲು ಗಿಡಗಳೆಲ್ಲವೂ ಕೂಡ ಪಳ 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 ಅಂತ ಇದ್ದಾವೆ. ಹಂಗಾಗಿ ನಿಮ್ಮ ಜೊತೆಗೆ ಶೇರ್ ಮಾಡೋಣ ಅಂತ ಅನ್ನಿಸ್ತು, ಹಾಗಾಗಿ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಇದು ಮಸಾಲ ಗಿಡ, ಅಂದರೆ ಪಲಾವ್ ಎಲೆ ಅಂತ ಬರುತ್ತಲ್ಲ ಅದಿದು. ಎಷ್ಟು ಕಲರ್ಫುಲ್ ಆಗಿದ್ದಾವೆ ಅಂತ ನೋಡಿ. ಇಲ್ಲಿ ನೋಡಿ, ಇದು ದ್ರಾಕ್ಷಿ ಬಳ್ಳಿ, ಇದು ಎಷ್ಟು ಪಳಪಳ ಅಂತಿದೆ ನೋಡಿ. ಹಂಗಾಗಿ ನಾನು ಶೇರ್ ಮಾಡೋಣ ಅಂತ ಅನ್ನಿಸ್ತು. ತುಂಬ ಜನ ಹೇಳ್ತಿರ್ತಾರೆ, ಏನೆಲ್ಲ ಗೊಬ್ಬರಗಳು ಕೊಡ್ತೀರಾ, ಅಷ್ಟು ಚೆನ್ನಾಗಿದಾವಲ್ಲ ಗಿಡಗಳು ಅಂತ. ನಾವೆಷ್ಟೇ ಗೊಬ್ಬರ ಹಾಕಲಿ, ಎಷ್ಟೇ ಆರೈಕೆ ಮಾಡಲಿ, ನೋಡಿ ಇಲ್ಲಿ ನೋಡಿ, ಮಳೆ ಬಿದ್ದ ಮೇಲೆ ಹಣ್ಣುಗಳು ಹೂಗಳಿನ ಪರಿಸ್ಥಿತಿನೇ ಬದಲಾಗಿರುತ್ತೆ. ಒಂಥರ ಖುಷಿ ಆಗುತ್ತೆ ನೋಡ್ತಾ ಇದ್ರೆ. ಫುಲ್ ಎಲ್ಲ ಗಿಡಗಳನ್ನು, ಎಲ್ಲ ಗಿಡ ಒಳ್ಳೆ ಹಸ್ರು ಹಸ್ರಾಗಿ ಎಷ್ಟು ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಹಂಗಾಗಿ ನಿಮ್ಮ ಜೊತೆಗೆ ಇದನ್ನು ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ಹಂಗಾಗಿ ಶೇರ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ನೋಡಿ, ನಾನು ಮೇಲ್ಗಡೆ ಟೆರೆಸ್ ಗಾರ್ಡನ್ಗೆ ಬಂದರೆ ಒಂದು ಸಣ್ಣದಾಗಿರುವಂಥ ಒಂದು ಕಾಡೊಳಗಡೆ ಬಂದಂಗೆ ಅನಿಸುತ್ತೆ ನನಗೆ. ಇಲ್ಲಿ ನೋಡಿ ಹಣ್ಣುಗಳು, ಇದು ಆರೆಂಜ್, ಇದು ನೋಡಿ ಸೀಬೆ. ಇಲ್ಲಿ ನೋಡಿ ಹೆಂಗೆ ಕಾಣಿಸುತ್ತೆ ಅಂದರೆ ಒಂದು ರೀತಿ ಖುಷಿ ಆಗುತ್ತೆ. ಫುಲ್ ಎಲ್ಲ ಸೊಂಪಾಗಿ ಬೆಳ್ಕೊಂಡಿದ್ದಾವೆ ಸ್ನೇಹಿತರೆ. ನಾನು ಬೆಳಗ್ಗೆ ಮಳೆ ಬಂದಿತ್ತಲ್ಲ ಅಂತೇಳಿ ಎಲ್ಲ ಫುಲ್ಲು ಒಂದು ಟೂ ಅವರ್ಸ್ ತೊಗೊಳ್ತು ನನಗೆ ಈ ಫುಲ್ ಎಲ್ಲನೂ ಕ್ಲೀನ್ ಮಾಡೋಷ್ಟೊತ್ತಿಗೆ. ಪೈಪ್ ಹಾಕಿ ಎಲ್ಲ ಫುಲ್ ಮಣ್ಣು ಎಲೆಗಳು ಎಲ್ಲ ಬಿದ್ದಿದ್ವು, ಹಾಗಾಗಿ ಎಲ್ಲ ನೀಟಾಗಿ ಕ್ಲೀನ್ ಮಾಡಿದ್ದೀನಿ ನೋಡಿ. ಒಂದೇ ಒಂದು ಎಲೆ ಇಲ್ಲ ಕೆಳಗಡೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಅದ್ರ ಜೊತೆಗೆ ನಮ್ಮ ಮನೆ ಹಿಂದೆ ಇರುವಂಥ ತೆಂಗಿನ ಮರಗಳು ಅಷ್ಟೇ ನೋಡಿ, ಫುಲ್ ಗ್ರೀನು. ಕೆಳಗಡೆ ನೋಡಿ ಎಲ್ಲ ಎಷ್ಟು ನೀಟಾಗಿ ಕಾಣಿಸ್ತಿದೆ ಅಂತ. Full colourful, full green green, ಎಲ್ಲ ಕಡೆ ಫುಲ್ ಗ್ರೀನ್ ಗ್ರೀನ್ ನೋಡಿ. ಈ ಕಡೆಯಿಂದ ನೋಡೋರು ಹಿಂಗೆ ಕಾಣಿಸುತ್ತೆ ನೋಡಿ ಮೇಲ್ಗಡೆ ಟೆರೆಸ್ ಗಾರ್ಡನ್. ಅದು ಮೇಲ್ಗಡೆ ಇರೋದು ಡ್ರ್ಯಾಗನ್ ಫ್ರೂಟ್ ಅದು. ಅಲ್ಲಿ ನೋಡಿ, ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ನನಗೆ ಮಾತ್ರ. ಇದು ಒಂದು ಸೀಬೆ ಗಿಡ, ಅದು ಕೂಡ ತುಂಬ ಚೆನ್ನಾಗಿ ಬಂತು. ಇದನ್ನು ಮೊನ್ನೆ ಕಟ್ ಮಾಡಿದ್ದೆ, ಇಲ್ಲಿ ನೋಡಿ ಎಲ್ಲ ಎಷ್ಟು ಚೆನ್ನಾಗಿ ಚಿಗುರ್ಕೊಂಡಿದೆ ನೋಡಿ. ಮಾವಿನ ಗಿಡ ನೋಡಿ, ಫುಲ್ ಕಲರ್ಫುಲ್ಲು, ಗ್ರೀನ್ ಗ್ರೀನ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.